ಚಿತ್ರದ ಪತ್ರಿಕಾಗೋಷ್ಠಿಗೆ ತಮಗೆಲ್ಲರಿಗೂ ಸ್ವಾಗತ. ಅಚ್ಚುಮೆಚ್ಚಿನ ದೃಶ್ಯ ಮಾಧ್ಯಮ, ಧ್ವನಿ ಮಾಧ್ಯಮ ಹಾಗೂ ಮುದ್ರಣ ಮಾಧ್ಯಮ ಇದರ ಸರಪಳಿಯ ಪತ್ರಕರ್ತರಿಗೆ ನನ್ನ ಧನ್ಯವಾದಗಳನ್ನ ಮೊದಲು ನಾನು ಅರ್ಪಿಸ್ತೇನೆ. ನನ್ನ ಹಿನ್ನೆಲೆ, ನಾನು ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಿಂದ ಚಲನಚಿತ್ರರಂಗದಲ್ಲೇ ಇದ್ದೇನೆ. ಅಂದರೆ ಉಮಾ ಥಿಯೇಟರ್ ಚಾಮರಾಜಪೇಟೆ, ಅಲ್ಲಿ ತಾಂತ್ರಿಕ ವಲಯದಲ್ಲಿ ಕೆಲಸ ಮಾಡಿಕೊಂಡು ಆ ನಂತರ Abhinay theatre, Vasant colour laboratory ಇತರೆ ಕೆಲಸಗಳನ್ನ ಮಾಡಿಕೊಂಡು ಜಿ ವಿ ಅಯ್ಯರ್ ಅವರ ಆದಿಶಂಕರಾಚಾರ್ಯ ಮತ್ತು ಮಧ್ವಾಚಾರ್ಯ ಈ ಚಲನಚಿತ್ರವನ್ನು ಇಡೀ ಕರ್ನಾಟಕಕ್ಕೆ ನಾನು ಕೆಲಸ ಮಾಡಿದ್ದೀನಿ. ನಂತರದ ದಿನಗಳಲ್ಲಿ ಭಾರತ ಸರ್ಕಾರದ ದೂರದರ್ಶನ ಕೇಂದ್ರದಲ್ಲಿ ಚಲನಚಿತ್ರ ಮತ್ತು ಚಿತ್ರ ಸಂಕಲನಕಾರನಾಗಿ ಸುಮಾರು ಮೂವತ್ತೆರಡು ವರ್ಷಗಳಿಗೂ ಮೀರಿ ನಾನು ಕೆಲಸ ಮಾಡಿದ್ದೇನೆ. ಅಲ್ಲಿ ವೈವಿಧ್ಯಮಯ ಕೆಲಸಗಳು ಹೇಗೆ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಕ್ರೀಡೆ, ವರದಿ ಹಾಗೆ ಪ್ರತಿಯೊಂದು ವಿಭಾಗಗಳಲ್ಲೂ ಕೆಲಸ ಮಾಡಿಕೊಂಡು ಮೂವತ್ತೆರಡು ವರ್ಷಗಳ ಮೀರಿ ನಾನು ಕೆಲಸ ಮಾಡಿದ್ದೀನಿ. ನಿವೃತ್ತಿಯ ನಂತರ ಮತ್ತೆ ಮರಳಿ ನನ್ನ ಪ್ರೀತಿಯ ಚಿತ್ರರಂಗಕ್ಕೆ ಬಂದಿದ್ದೇನೆ. ನಮ್ಮ ಮಾತೃಶ್ರೀ ವಿಷನ್ ಸಂಸ್ಥೆಯಿಂದ ಪ್ರತಿ ವರ್ಷ ಎರಡು ಚಿತ್ರಗಳನ್ನು ಮಾಡೋದಕ್ಕೆ ಪ್ರಯತ್ನ ಪಡೋದಕ್ಕೆ ನೋಡ್ತಾ ಇದ್ದೀನಿ. ಅದರಲ್ಲಿ ಒಂದು ಮನರಂಜನೆಯ ಜೊತೆ ಜೊತೆಗೆ ಸಮಾಜದ ದೃಷ್ಟಿಯಿಂದ ಒಳ್ಳೆಯ ಸಂದೇಶವನ್ನು ಸಾರುವಂಥ ಚಲನಚಿತ್ರವನ್ನು ಮಾಡಬೇಕು ಅಂಥೇಳಿ ಅಂದ್ಕೊಂಡಿದ್ದೀನಿ. ಹಾಗಾಗಿ ಮುಂದುವರ್ಕೊಂಡು ಬರ್ತಾ ಇದ್ದೀನಿ. ಮಾಯೆ ಅಂಡ್ ಕಂಪನಿ ಈ ಚಿತ್ರ, ಇದರ ಬಗ್ಗೆ ನಮ್ಮ ನಿರ್ದೇಶಕರು ಮುಂದೆ ಮಾತಾಡ್ತಾರೆ.
ಇದು ಎಂಥ ಸದಭಿರುಚಿಯ ಚಿತ್ರ ಅಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಜಾಲತಾಣಗಳು ಏನೇ ಇರ್ಬೋದು, ಒಳಿತು ಕೆಡುಕುಗಳನ್ನು ವಿಶ್ಲೇಷಣೆ ಮಾಡಿ ಹೇಗೆ ಅದರಲ್ಲಿ ಸಿಕ್ಕಾಕೊಳ್ತಾರೆ, ಹೇಗೆ ತೊಂದರೆ ಅನುಭವಿಸ್ತಾರೆ ಅನ್ನೋದನ್ನು ಒಂದು ಸಂದೇಶವಾಗಿ ನಾವು ಕೊಟ್ಟಿದ್ದೀವಿ. ಇದು ಬಹಳ ಅತ್ಯುತ್ತಮವಾದ ಚಿತ್ರ ಅಂತ ನನ್ನ ಮನಸ್ಸಿಗೆ ನಾನು ಹೇಳ್ತಾ ಇದ್ದೆ. ಈ ಚಿತ್ರ ಇಲ್ಲಿಯವರೆಗೂ ಬರುವುದಕ್ಕೆ ಮೂಲ ಕಾರಣ ನಮ್ಮ ನಟರು, ನಟಿಯರು, ತಂತ್ರಜ್ಞರು ಎಲ್ಲರೂ ನನ್ನ ಹಿಂದೆ ಕೆಲಸ ಮಾಡಿದ್ದಾರೆ. ನಾನೊಬ್ಬ ನಿರ್ಮಾಪಕ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಪದ ಬರಬೇಕು ಅಂದರೆ ನನ್ನ ಸಹ ನಿರ್ಮಾಪಕರು ನನ್ನ ಕೈ ಜೊತೆ ಜೋಡಿಸಿದ್ದಾರೆ. ಆ ಕಾರಣದಿಂದ ನಾನು ನಿರ್ಮಾಪಕ ಆಗಿದ್ದೇನೆ ವಿನಃ ನಾನು ಒಬ್ಬ ಇಲ್ಲಿ ಕೆಲಸಗಾರ ಅಂತ ನಾನು ಇಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಇನ್ನು ಮುಂದೆ ನಮ್ಮ ಕರ್ನಾಟಕದ ಜನತೆಗೆ ನಾನು ಕೇಳ್ಕೊಳ್ಳೋದೇನು ಅಂದರೆ, ಮೊದಲಿಗೆ ದಯವಿಟ್ಟು ಕನ್ನಡ ಚಿತ್ರಗಳನ್ನು ಥಿಯೇಟ್ರ್ಗಳಿಗೆ ಬಂದು ನೋಡಿ. ಯಾಕೆ ಮನೇಲಿ ಕೂತ್ಕೊಂಡ್ರೆ ಎಲ್ಲ ಟಿ ವಿನಲ್ಲಿ ಬರುತ್ತೆ, ಎಲ್ಲ ನೋಡೋಕ್ಕಾಗಲ್ವಾ ಅಂತ ಕೇಳ್ಬೋದು. ಆದರೆ ಅವಾಗ ಯಾರೋ ಒಬ್ಬರು ಅತಿಥಿ ಬರ್ತಾರೆ, ಬಾಗಿಲೇನೋ ಶಬ್ದ ಆಗತ್ತೆ, ಇನ್ನೇನೋ ಶಬ್ದ ಆಗತ್ತೆ, ಮನಸ್ಸಿನಲ್ಲಿ ಮನಸ್ಸಿನಲ್ಲಿರೋ ಮನೇಲಿರೋ ತೊಂದರೆಗಳನ್ನೆಲ್ಲ ತಲೆಗೆ ಬರುತ್ತೆ, ಕತೆ ಅರ್ಥ ಆಗಲ್ಲ. ಕೊನೆಗೇನಾಗುತ್ತೆ, ಇಷ್ಟೇನಾ ಅಂತ. ಅದು ತಪ್ಪು. ಅದೇ ನೀವು ಚಿತ್ರಮಂದಿರಕ್ಕೆ ಬಂದು ನೋಡಿದ್ರೆ ಕಡಾಖಂಡಿತವಾಗಿ ಒಂದು ಆಳದವಾಗಿ ನೀವು ಅದನ್ನು ವಿಶ್ಲೇಷಣೆ ಮಾಡೋದಕ್ಕೂ ನಿಮ್ಗೆ ಅನುಕೂಲ ಆಗುತ್ತೆ, ತಪ್ಪು ಒಪ್ಪುಗಳನ್ನ ಹೇಳೋದಕ್ಕೂ ಆಗುತ್ತೆ, ನಾವು ತಿದ್ಕೊಳ್ಳೋದಕ್ಕೂ ಅದಕ್ಕೂ ಸರಿ ಹೊಂದುತ್ತೆ. ಇದನ್ನು ನನ್ನ ಮನದಾಳದ ಆಸೆ. ಇನ್ನು ಈ ನನ್ನ ಒಂದು ಮುಂದೆ ಏನು ಪಯಣ ಇದೆ ನಿರಂತರವಾಗಿ ನಡೀತಾ ಇರುತ್ತೆ. ಕನ್ನಡ ಚಿತ್ರೋದ್ಯಮದ ಮೂಲಕ ನನ್ನ ಕನ್ನಡ ಸೇವೆಯನ್ನು ನಾನು ಮಾಡ್ತಾ ಇರ್ತೀನಿ ಅನ್ನೋದನ್ನು ಹೇಳಿ ಮತ್ತೊಮ್ಮೆ ನನ್ನ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳನ್ನು ಹೇಳಿ ಮುಗಿಸ್ತೇನೆ.
ಸರ್, ಸಿನಿಮಾ ಯಾವಾಗ ರಿಲೀಸ್ ಪ್ಲ್ಯಾನು ಏನು ಅಂತ?
ನಮಸ್ಕಾರ ಸರ್. ಈ ಒಂಬತ್ತು ಶುಕ್ರವಾರ, ಈ ಬರೋ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಓಕೆ. ಯಾಕಂದರೆ ಒಂದು ಈ ಒಂದೊಂದು ವಾರನೂ ಎಂಟು ಸಿನಿಮಾ, ಒಂಬತ್ತು ಸಿನಿಮಾ ಇದೆ.
ಹಾಂ,
ತುಂಬ ಕಾಂಪಿಟೇಷನ್ ಇದೆಯಲ್ಲ.
ಸೊ ಈ ಕಾಂಪಿಟೇಷನ್ ಮಧ್ಯೆ ಹೇಗೆ ಬರ್ತೀರಿ ಅಂತ?
ಖಂಡಿತ ನಿಮ್ಮ ಒಳ್ಳೆಯ ಪ್ರಶ್ನೆ ಇದು.
ನಾವು ಒಂದು ಚಿತ್ರವನ್ನು ಮಾಡುವಾಗ ನೀವು ಹೇಳಿದ್ದನ್ನೇ ನಾವು ಬೇಡ, ಮೂರ್ನಾಲ್ಕು ಪಿಕ್ಚರ್ ಇದೆ ಹಾಕೋದು ಬೇಡ ಅಂದ್ಕೊಂಡು ಮುಂದೆ ಮುಂದೆ ಬಂದು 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 ಕೊನೆಗೆ ಒಂದು ಹಂತಕ್ಕೆ ನಾವು ಬರಲೇಬೇಕಾಗತ್ತೆ. ಈ ರೀತಿಯಾಗಿ ನಾವು ಎರಡು ವಾರ ಮುಂದಕ್ಕೆ ಹಾಕಿದ್ದೀವಿ. ನಾನು ಆಲ್ರೆಡಿ ಹತ್ತೊಂಬತ್ತನೇ ತಾರೀಕು ಹೋದನೇ ಹೋದ ತಿಂಗಳು ಅಂಥೇಳಿ ನಾನು ಆಲ್ರೆಡಿ ನಾನು ಸ್ಟಿಕ್ಕರ್ ಕೂಡ ಮಾಡಿಸ್ಬಿಟ್ಟಿದ್ದೆ. ಆದರೆ ಕೂಡ ಅಲ್ಲೇನಾಯಿತು ನೋಡಿ, ಮತ್ತೆ ಒಂಬತ್ತು ಪಿಕ್ಚರ್ ಬಂತು. ಒಂಬತ್ತು ಪಿಕ್ಚರಲ್ಲಿ ಸಾರ್ವಜನಿಕರು ಯಾವ ಪಿಕ್ಚರ್ ನೋಡ್ತಾರೆ, ಯಾವ್ದು ಬಿಡ್ತಾರೆ ಏನೂ ಗೊತ್ತಾಗಲ್ಲ. ಆಗಿರೋದ್ರಲ್ಲಿ ಒಂದು ಸಲಹೆ, ಇನ್ನೊಂದು ಹೆತ್ತೋರಿ ಹೆತ್ತೋರಿಗೆ ಹೆಗಣ ಮುದ್ದು ಅಂತ ಹೇಳ್ತಾರೆ. ಆದರೆ ನಮ್ಮ ಚಿತ್ರ ನಮ್ಮ ಒಂದು ಕಾನ್ಷಿಯಸ್ನಲ್ಲಿ ಎಷ್ಟು ಅತ್ಯುತ್ತಮವಾಗಿದೆ ಅಂತ ನಮಗೆ ನಮ್ಮ ಹೃದಯ ಹೇಳುತ್ತೆ, ನಮ್ಮ ಮನಸ್ಸು ಹೇಳುತ್ತೆ. ಆ ಒಂದು ಧೈರ್ಯದಿಂದ ನುಗ್ಗುತ್ತಾ ಇರ್ತೀವಿ. ಇದು ಸಹಜ ಕ್ರಿಯೆ. ಆ ರೀತಿಯಲ್ಲೇ ನಾವು ಈ ಒಂಬತ್ತನೇ ತಾರೀಕು ಈ ಒಂದು, ನಾನು ನಿನ್ನೆ ಉದಯವಾಣಿ ನೋಡಿದ್ದಾಗಲೂ ಕೂಡ ಹತ್ತು ಪಿಕ್ಚರ್ ಇತ್ತು, ಬೇರೆ ಬೇರೆ ಲ್ಯಾಂಗ್ವೇಜ್ಗಳೆಲ್ಲ ಸೇರಿ. ಆ ಹತ್ತರಲ್ಲಿ ಐದು ಪಿಕ್ಚರು ಇದೆ. ಐದು ಪಿಕ್ಚರಲ್ಲಿ ಸ್ಟಾರ್ ಕ್ಯಾಸ್ಟು. ಇನ್ನೊಂದು ಹೇಳೋದು ಅಂದರೆ, ಮುದ್ರಣ ಮಾಧ್ಯಮಕ್ಕೆ ನನಗೆ ಇವಾಗ ಅನುಭವಕ್ಕೆ ಬಂದಿರೋದು ನೋಡಿ, ಮೊನ್ನೆ ಎರಡನೇ ತಾರೀಕು ಒಂದು ಚಲನಚಿತ್ರ ರಿಲೀಸ್ ಆಗಿದೆ. ಆದರೆ ಯಾವ ಥಿಯೇಟ್ರಲ್ಲಿದೆ ಅನ್ನೋದು ಅಲ್ಲಿಲ್ಲ. ಮುದ್ರಣ ಮಾಧ್ಯಮಕ್ಕೆ ಕೊಟ್ಟು ಏನು, ಇಂಥ ಥಿಯೇಟ್ರಲ್ಲಿ ಇಂಥ ಪಿಕ್ಚರ್ ಇದೆ ಅನ್ನೋದು ಕಣ್ಣಿಗೆ ಬೀಳಬೇಕು. ಏನಿಲ್ಲ, ಅದು ಪಿ ವಿ ಆರ್ದು ಒಂದು ಗೋಡೌನ್ ಥರ ಒಂದಿಷ್ಟು. ಅದು ಹೇಗೆ ಒಂದು ಐವತ್ತು you Max ಅಂತೆ, ಇನ್ನೊಂದಂತೆ, ಮತ್ತೊಂದಂತೆ ಇವೆಲ್ಲ ಇದೆ. ಆದರೆ ಥಿಯೇಟರ್ಸ್ಗಳಲ್ಲಿ ಯಾವ ಪಿ ವಿ ಆರು, ಯಾವ ಮಾಲು ಎಲ್ಲಿದೆ ಏನೂ ಇರಲ್ಲ. ಇದು ಯಾವ ರೀತಿ ಅರ್ಥೈಸ್ಕೊಳ್ಳೋದು ಒಬ್ಬ ಸಾರ್ವಜನಿಕವಾಗಿ ನಾನು ಯೋಚನೆ ಮಾಡಿದಾಗ?
ಸರ್, ಅದು ಅವ್ರಿಗೂ ಗೊತ್ತಿರಲ್ಲ. ಅಲ್ಲಿ ಹೋಗಿ ಹತ್ತು ಜನ ಇದ್ದರೆ ಮಾತ್ರ ಶೋ ಹಾಕೋದು.
ಶೋ ಆಗೋದು.
ಅದು ಒಂದು. ಇನ್ನೊಂದು, ನಮ್ಮ ನಾನೇ ಹಂಚಿಕೆದಾರ ಕುಲಕರ್ಣಿಯವರ ಡಿಸ್ಟ್ರಿಬ್ಯೂಷನ್ ಮುಖಾಂತರ ಮಾಡ್ತಾ ಇರೋದು.
ನೀವೆಷ್ಟು
ನಾಳೆ ಬುಧವಾರದವರೆಗೂ ಕೂಡ ಪಿ ವಿ ಆರಲ್ಲಿ ಎಲ್ಲಿ ಯಾವ ಪಿ ವಿ ಆರಲ್ಲಿ ನಮ್ಮ ಚಿತ್ರ ಬರುತ್ತೆ ಅಂಥೇಳಿ ಬುಧವಾರ ಬೆಳಗಿನ ಜಾವ ಅಥವಾ ಗುರುವಾರ ಬೆಳಗ್ಗೆ ಗೊತ್ತಾಗುತ್ತಂತೆ. ಅಂದರೆ ಇನ್ನು ಯಾವ ಮಟ್ಟಕ್ಕೆ ಸಾರ್ವಜನಿಕರಿಗೆ ನಾವು ತಿಳಿಸೋದು ಹೇಗೆ? ಡಿಜಿಟಲ್, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇವತ್ತು ಡಿ ಡಿಜಿಟಲ್ ಅನ್ನೋದು ಅಂಗೈ ಕೈಯಲ್ಲಿದೆ, ಅಂಗೈಯಲ್ಲಿದೆ, ಅದ್ರ ಮುಖಾಂತರನೇ ತಿಳಿಸ್ಬೇಕು.
ಅಲ್ಲ, ನೀವು ಯು ಎಫ್ ಒ ಕ್ಯೂಬ್ಗೆ ಅಪ್ಲೋಡ್ ಮಾಡಿದಾಗಲೇ ಗೊತ್ತಾಗಬೇಕಲ್ವ ಇವ್ರೆ?
ಸರ್, ಅದು ಏನಾಗುತ್ತೆ, ಪಿ we are multiplex ಅವರು ಬುಧವಾರ ಬೆಳಿಗ್ಗೆವರೆಗೆ ಹೇಳಂಗಿಲ್ಲ ಸರ್.
ಅಲ್ಲ, ನೀವು ಯು ಎಫ್ ಒ ಕ್ಯೂಬ್ಗೆ ದುಡ್ಡು ಕಟ್ಟಿದಾಗ ಅದು ಮೆನ್ಷನ್ ಮಾಡಿರ್ತೀರಲ್ವಾ?
ಇಲ್ಲ, ಅದು ತ್ರೀ ಇಲ್ಲ ಇಲ್ಲ ಅದೇ ಮೆನ್ಷನ್ ಇಲ್ಲ ಸರ್. ಅದೇ ನಾವು ತ್ರೀ ಫೋರ್ ಮಂತ್ ಬಿಫೋರ್
ಹಾಂ.
ಅನ್ನೋ No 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 ಅದು ಅದು ಓನ್ಲಿ ನಿಮಗೆ ಕ್ಲೌಡ್ಗೆ ಸ್ಟೋರೇಜು,
ಹಾಕಿರ್ತಾರೆ.
ಸ್ಟೋರೇಜ್ ಮಾಡಿ
ಕ್ಲೌಡ್ಗೆ ಸ್ಟೋರೇಜು. ಅಲ್ಲಿಂದ ಮುಂದೆ ನಿಮಗೆ ಯಾವ ಥಿಯೇಟ್ರಲ್ಲಿ ಹೇಳಿದ್ರೆ ನಾನು ಅದಕ್ಕೆ ಲೈಸೆನ್ಸ್ ಕೊಡ್ತೀನಿ
ಅಲ್ಲ, ಅದು ಓಕೆ.
ಮಲ್ಟಿಪ್ಲೆಕ್ಸರ್.
ಅಷ್ಟೇ.
ಹಾಂ, ನೀವು ಬುಕ್ ಮಾಡಿ ಬಂದಮೇಲೆ ಇಲ್ಲಿ ನೀವು ಮಾತಾಡಿರಲ್ವ ಅಂತ ನಾನು ಕೇಳೋದು.
ಇಂತಿಂಥ ಥಿಯೇಟ್ರ್ ಮಾತಾಡಲ್ಲ. ಅವ್ರೇನು ಮಾಡ್ತಾರೆ, ಅವ್ನು ಕ್ಲೌಡ್ಗೆ ಏನು ಪೇಮೆಂಟ್ ಬೇಕೋ ಅವ್ರನ್ನ ತೊಗೊಳ್ತಾರೆ ಅಫಿಷಿಯಲಾಗಿ. ತೊಗೊಂಡ್ರೆ ಅದನ್ನು ಕಟ್ಟಿಸ್ಕೊಡ್ತಾರೆ, ಅಪ್ಲೋಡ್ ಮಾಡಿ ಸ್ಟೋರ್ ಮಾಡಿರ್ತಾರೆ. ನಮ್ಗೆ ಯಾವ ಥಿಯೇಟ್ರ್ ಬೇಕೋ, ಯಾವ ಥಿಯೇಟ್ರ್ಗಳು ಸಿಗುತ್ತೋ ಅದನ್ನು ಹೇಳಿದಾಗ ಅದಕ್ಕೆ ಯಾವ ಶೋಗೆ ಅಂತೇಳಿ ಲೈಸೆನ್ಸ್ ಕೊಟ್ಟು ಮಾಡ್ತಾರೆ.
ಈಗ ಎಷ್ಟು ಅಂದ್ಕೊಂಡಿದ್ದೀರ ನೀವೀಗ?
ಹಾಂ, ನಿಮ್ಮ ಅಂದಾಜು ಎಷ್ಟಿದೆ, ಎಷ್ಟು ಥಿಯೇಟ್ರಲ್ಲಿ ರಿಲೀಸು?
ಎಷ್ಟು ಥಿಯೇಟ್ರು ನಿಮ್ಮ ಅಂದಾಜಿಗೆ?
ನನ್ನ ಅಂದಾಜು ನೋಡಿ ಸರ್, ಇವತ್ತು ಒಂದು ಇಪ್ಪತ್ತೈದರಿಂದ ಮೂವತ್ತೈದು ಮೂವತ್ತೈದು ಥಿಯೇಟ್ರು ಅಂತ ನಾವು ಅಂದ್ಕೊಂಡಿರೋದು ಬುಧವಾರ.
ಯಾಕಂದರೆ ಇವತ್ತು ಬುಧವಾರ.
ಈಗ ಸಿಗುತ್ತೆ, ಸಿಗದೇ ಏನಿಲ್ಲ. ಅದು ಅದೇ ಹೇಳ್ತೀನಿಲ್ಲ, ವಿ we ಆರು ಇನ್ನೊಂದು ಮತ್ತೊಂದು ಸಿಗುತ್ತೆ, ಸಿಗದೇ ಏನಿಲ್ಲ. ಅದು ಯಾವ ಕ್ಷಣ ಬೇಕಾದರೂ ನಾವು ಎಂಟ್ರಿ ಮಾಡಿಕೊಂಡು ನಾನು ಮತ್ತೆ ನಾಳೆ ಫ್ರೈಡೇಗೆ ಮುದ್ರಣಕ್ಕೆ ಕೊಡಬೇಕು. ಇಂದಿನಿಂದ ಪ್ರಾರಂಭ, ಇಂತಿಂಥ ಥಿಯೇಟ್ರ್ಗಳಲ್ಲಿ ಅಂತೇಳಿ ನಾನು ಕೊಡಬೇಕು. ಅದು ಫೈನಲ್ಲು. ಗುರುವಾರದವರೆಗೂ ನಮ್ಮ ಪಿಕ್ಚರು, ಶುಕ್ರವಾರದಿಂದ ಸಾರ್ವಜನಿಕರ ಚಿತ್ರ. ಅವ್ರಿಗೆ ದಾರಿ ಎರೆದು ಕೊಡ್ತೀನಿ, ಅವ್ರ ಮುಖಾಂತರ ಮುಂದೆ ಈಚೆ.
ಸಿಂಗಲ್ ಥಿಯೇಟ್ರ್ ಏನಾಗಿದೆ ಸರ್?
ಪ್ರಸನ್ನ ಥಿಯೇಟ್ರಲ್ಲಿ ಕೊಟ್ಟಿದ್ದೀನಿ. ಪ್ರಸನ್ನ ಥಿಯೇಟ್ರಲ್ಲಿ ಸಿಂಗಲ್ ಥಿಯೇಟ್ರ್, ಈ ಸಿಂಗಲ್ ಥಿಯೇಟ್ರ್ ಅಂದರೆ ಹಾಂ ಸಿಂಗಲ್ ಥಿಯೇಟ್ರ್, ಮೇಲ್ ಥಿಯೇಟರ್.
ಫೋರ್ ಫೋರ್ ಶೋ ಸಿಗುತ್ತಾ ಅಥವಾ ಹೇಗೆ?
ಇಲ್ಲ ಸರ್, ಅಲ್ಲಿ two shows, morning show matinee ಕೊಟ್ಟಿದ್ದೀನಿ. ನಾರ್ತ್ ಕರ್ನಾಟಕದಲ್ಲಿ ಒಂದು ಆರು ಥಿಯೇಟ್ರನು ಸಿಕ್ಕಿದೆ, ಇನ್ನು ಮಿಕ್ಕಿದ್ದು ನೋಡಬೇಕು
ಸರ್. ಈ ವಾರ ರಿಲೀಸ್ ಆಗ್ತಾ ಇದೆ. ಇಷ್ಟು ವರ್ಷ ನಿಮ್ಗೆ ಅನುಭವ ಇದೆ ಸಿನಿಮಾ ಕ್ಷೇತ್ರದಲ್ಲಿ. ಯಾವ ಅಂಶಗಳು ಸಿನಿಮಾ ಜನರಿಗೆ ಇಷ್ಟ ಆಗುತ್ತೆ ಅಂತ ನಿಮಗೆ ಬಲವಾದ ನಂಬಿಕೆ ಇದೆ?
ಸರ್. ಇದರಲ್ಲಿ ಎರಡು ಥರ ಇದೆ ಜನ್ರೇಷನ್. ಜನರೇಷನ್ ಅಂದರೆ ಹಿಂದೆ ನಮ್ಮ ಕಾಲಘಟ್ಟದಲ್ಲಿ ಹೇಗಿತ್ತೋ, ಈ ಮಧ್ಯದ ಕಾಲಘಟ್ಟದಲ್ಲಿ ಹೇಗಿದೆ, ಇವತ್ತಿನ ಕಾಲಘಟ್ಟದಲ್ಲಿ ಹೇಗಿದೆ, ಅದನ್ನು ಯೋಚನೆ ಮಾಡಿ ಇವತ್ತಿನ ಒಂದು ಟೆಕ್ಕಿಗಳು ಅಂದರೆ ಏನಿವತ್ತು ಟೆಕ್ನಾಲಜಿ ಇದೆ, ಆ ಟೆಕ್ನಾಲಜಿಯಲ್ಲಿ ಇವತ್ತಿನ ಒಂದು ಯುವಕರಿಗೆ ಹೊಂದುವಂಥ ಚಲನಚಿತ್ರಗಳು ಇದ್ದರೆ ಮಾತ್ರ ಹೋಗುತ್ತೆ ಅಂತ ನನ್ನ ಭಾವನೆ
ಯಾವ ವಸ್ತು ಪ್ರಧಾನವಾಗಿದೆ ನಿಮ್ಮ ಸಿನಿಮಾದಲ್ಲಿ?
ಸರ್. ಇದು ಸೈಬರ್ ಅಂದರೆ cyber social crime drama, social ಮೀಡಿಯಾಕ್ಕೆ ಸಂಬಂಧಪಟ್ಟಂಗೆ.
Social media.
ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಹೇಗೆ ಕೆಡ್ತಾರೆ, ಏನು ತೊಂದರೆ ಆಗುತ್ತೆ, ಮುಂದೆ ಇದು ಮಾಡಬಾರ್ದು, ಸಿವಿಲ್ ಕೊಡ್ತಾರೆ, ಡೂಸ್ do knots, ಏನು ಮಾಡಬೇಕು ಏನು ಮಾಡಬಾರ್ದು, ಎಷ್ಟಕ್ಕೆ ನಾವು ಅದನ್ನು ಉಪಯೋಗಿಸ್ಕೋಬೇಕು ಜಾಲತಾಣಗಳನ್ನ, ಅದು ಮೀರಿ ಹೋದರೆ ಮುಂದಿನ ಪರಿಣಾಮ ಏನಾಗುತ್ತೆ, ಇದನ್ನು ತೋರ್ಪಡಿಸುವಂಥ ಒಂದು ಚಿತ್ರವಾಗಿದೆ.
ಟಿ ವಿ ರೈಟ್ಸ್ ಏನೋ ಏನಾದ್ರು ಆಗಿದೆಯಾ?
ಸರ್, ಅದು ಮುಂದೆ ಇವಾಗ ಕೂಸು ಹುಟ್ಟಿದೆ,
ಯಾಕೆ ಅಂದರೆ ಅಲ್ಲ, ಕೆಲವರು ಸಿನಿಮಾ ರಿಲೀ ಬಿಫೋರೇ ಟ್ರೈ ಮಾಡ್ತಾರೆ, ಯಾಕಂದ್ರೆ ರಿಲೀಸ್ ಆದಮೇಲೆ ಬರ್ತಾರಲ್ಲ ಒಂದು ಅನುಮಾನ ಇರುತ್ತೆ.
ನಾವು ಅದನ್ನು ಈಗ ಸದ್ಯಕ್ಕೆ ಮನಸ್ಸಿನಲ್ಲಿ ಏನೂ ಇಟ್ಕೊಂಡಿಲ್ಲ, ಮುಂದೆ ನೋಡೋಣ.
ಹೌದು. ಅಲ್ಲ, ಯಾಕೆ ನೀವು ದೂರದರ್ಶನಲ್ಲಿ ಇದ್ದವರು, ನಿಮ್ಗೊಂದು ಐಡಿಯಾ ಗೊತ್ತಿರುತ್ತೆ ಅದು ಅಂತ.
ನಿಜ ನಿಜ ನಿಜ, ಸತ್ಯವಾದ ಮಾತು. ನನ್ನ ಹತ್ರನೂ ನೂರು ಸ್ಯಾಟಲೈಟ್ ರೈಟ್ಸ್ ನನ್ನ ಹತ್ರನೂ ಇದೆ, ನಾನು ಕಾಪಿರೈಟ್ಸ್ ಹೋಲ್ಡರು, ಸತ್ಯ ಅದು. ನಾನು ನಾನು ಉದಯ ಟಿ ವಿಗೆ ಬಿಗಿನಿಂಗಲ್ಲಿ ನಾನು ಕೊಟ್ಟಿದ್ದೆ. ಅದಾದ ನಂತರ ನಮ್ಮ ರಂಗನಾಥ್ ಅವ್ರಿಗೆ ಪಬ್ಲಿಕ್ ಟಿ ವಿಗೆ ಕೊಟ್ಟೆ. ಅದು ನಿರಂತರವಾಗಿ ನಡೀತಾ ಇರುತ್ತದು ಈಗಲೂ ಕೂಡ. ಹೀಗೆ ಮತ್ತೊಮ್ಮೆ ನನ್ನ ಆತ್ಮೀಯ ದೃಶ್ಯ ಮಾಧ್ಯಮದವ್ರಿಗೂ, ಧ್ವನಿ ಮಾಧ್ಯಮದವ್ರಿಗೂ ಮತ್ತು ಮುದ್ರಣ ಮಾಧ್ಯಮದವ್ರಿಗೂ ಧನ್ಯವಾದಗಳನ್ನ ಹೇಳ್ಬಿಟ್ಟು ಹೇಳಿ ನಮಸ್ಕಾರ.
ನಿರ್ದೇಶಕ.
ಮಾಯೆ ಅಂಡ್ ಕಂಪನಿ ಈ ಕತೆ ಹುಟ್ಟಿದ್ದು ಯಾವ ರೀತಿ ಅಂತ ಹೇಳ್ತೀನಿ. ಒಂದು ಒಂದಿನ ನಮ್ಮ ರಿಲೇಟಿವ್ ಮನೆಯಲ್ಲಿ ಹೋಗಿ ಸುಮ್ಮನೆ ಅವ್ರೇನೋ ಮಾತಾಡ್ತಾಯಿದ್ರು, ಡಿಸ್ಕಸ್ ಮಾಡ್ತಾಯಿದ್ರು. ಅಲ್ಲಿ ನಮ್ಮ ಸಿಸ್ಟರು ಹಂಗೆ ಡಿಸ್ಕಸ್ ಮಾಡುವಾಗ ಅವ್ರಿಗೊಂದು ಏನೋ ಇದು ಬೇಕಿತ್ತು, ಏನೋ ಮೇಕಪ್ ಆರ್ಟಿಸ್ಟ್ ಬೇಕಿತ್ತು. ಅವ್ರದ್ದು ಮದುವೆ ಪ್ರಿಪ್ರೇಷನ್ಸ್ ನಡೀತಾ ಇತ್ತು. ಆವಾಗ ಅಲ್ಲಿ ಮೇಕಪ್ ಆರ್ಟಿಸ್ಟ್ ಬೇಕಿತ್ತು. ಸೊ ಅವ್ರೇನು ಮಾಡ್ತಾಯಿದ್ರು, ಅವರು ತುಂಬ ಜನ ಹುಡುಕ್ತಾಯಿದ್ರು, ಯಾರೂ ಸಿಗ್ತಾ ಇರಲಿಲ್ಲ. ಸೊ ಅವಾಗ ಅವರು ಅವರು ಅಲ್ಲೇ ಮಾತಾಡ್ಕೊಂಡಿದ್ದವ್ರು ಏನಂದರೆ, ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಪೋಸ್ಟ್ ಹಾಕ್ತೀನಿ, ಮೇಕಪ್ ಆರ್ಟಿಸ್ಟ್ ಬೇಕು ಅಂತ ಹೇಳಿದಾಗ ಅದು ನನಗೆ ಆ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಪೋಸ್ಟ್ ಹಾಕ್ತೀನಿ ಅನ್ನೋ ಮಾತು ನನಗೆ ಸ್ಟ್ರೈಕ್ ಆಯಿತು. ಸೊ ಬರೀ ಒಂದು ಸೋಷಿಯಲ್ ಮೀಡ್ಯಾದಿಂದ ಪೋಸ್ಟ್ ಹಾಕೋದ್ರಿಂದ ಇಡೀ ಸಿನಿಮಾನ ಹೇಳ್ಬೋದಲ್ಲ, ಒಂದು ಕತೆ ಹೇಳ್ಬೋದಲ್ಲ ಅಂತ ನನಗೆ ಅಲ್ಲಿಂದ ಯೋಚನೆ ಮಾಡ್ತಾ ಮಾಡ್ತಾ ಒಂದು ಕತೆ ಮಾಡಿಕೊಂಡು ರವಿ ಸರ್ಗೆ ಅಪ್ರೋಚ್ ಮಾಡಿದೆ. ಅವರು ಅವರು ತುಂಬ ಕತೆ ಇಷ್ಟಪಟ್ಬಿಟ್ಟು ಮಾಡೋಣ ಅಂತ ಶುರು ಮಾಡಿ ಇವತ್ತು ರಿಲೀಸ್ಗೆ ಬಂದಿದೆ ಸರ್. ನಾನು ಆಲ್ಮೋಸ್ಟು ಸಿನಿಮಾ ಶುರು ಮಾಡೋಕ್ಕಿಂತ, ಶೂಟಿಂಗ್ ಶುರು ಮಾಡೋಕ್ಕಿಂತ ಮುಂಚೆ ಕತೆನ ಆಲ್ಮೋಸ್ಟ್ ಒಂದು ಐವತ್ತು ಜನಕ್ಕಾದ್ರೂ ಹೇಳಿರ್ತೀನಿ. ಸೊ ಅವ್ರಿಗೆ ಕತೆ ಹೇಳುವಾಗ ನಾನು ಅವ್ರದ್ದು ಫೇಸ್ ಎಕ್ಸ್ಪ್ರೆಷನ್ಸ್ ನೋಡ್ತಾ ಇದ್ದೆ. ಕತೆ ಹೇಳುವಾಗ ಆ ಕತೆ ಅವ್ರಿಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಇದೆಯೋ, ಅದು ಅಲ್ಲಿ ಬರೋದು ಟ್ವಿಸ್ಟ್ಗಳು, ಟರ್ನ್ಗಳು ಅವ್ರಿಗೆ ವರ್ಕ್ ಆಗ್ತಿದೆಯೋ ಅಂತ ಯೋಚನೆ ಮಾಡಿದಾಗ ಅಲ್ಲೆಲ್ಲ ಸ್ಪೇ ಫೇಸ್ ಎಕ್ಸ್ಪ್ರೆಷನ್ಸ್ ಅವ್ರದ್ದು ಚೇಂಜ್ ಆಗ್ತಾಯಿತ್ತು. ಕತೆಯಲ್ಲಿ ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಒಂದು ಟರ್ನ್ ಬರ್ತಾ ಇದ್ದಾಗ ಅವ್ರದ್ದು ಅವ್ರ ಫೇಸಲ್ಲೂ ಒಂದು ಆಶ್ಚರ್ಯ ಇರ್ತಿತ್ತು, ಓ ಹಿಂಗ ಅಂತಂದು. ಅವರು ಹಿಂಗ ಮುಂದೆ ಹಿಂಗಾಗುತ್ತೆ ಅಂದಾಗ ಅದು ಬೇರೆ ಏನೋ ಆಗ್ತಾಯಿತ್ತು. ಸೊ ಅಲ್ಲೇ ನನಗೆ ಒಂದು ಕಾನ್ಫಿಡೆಂಟ್ ಬಂತು, ಈ ಕ ಈ ಕತೆ ವರ್ಕ್ ಆಗುತ್ತೆ, ಜನಕ್ಕೆ ಇಷ್ಟ ಆಗುತ್ತೆ ಅಂತ. ಸೊ ಮೇನ್ ಕತೆ ಬಂದ್ಬಿಟ್ಟು ಸರ್, ಒಂದು ಸೋಷಿಯಲ್ ಮೀಡ್ಯಾದಿಂದ ಒಂದು ಪೋಸ್ಟ್ ಹಾಕ್ತಾರೆ. ಆ ಪೋಸ್ಟಲ್ಲಿ ಮೂರು ಜನದ ಲೈಫಲ್ಲಿ ಏನೆಲ್ಲ ಕ ತಿರುವುಗಳು ಸಿಗುತ್ತೆ ಅನ್ನೋದೇ ಈ ಈ ಒಂದು ಕತೆಯ ಒನ್ ಲೈನ್ ಸ್ಟೋರಿ ಸರ್ ಇದು. ಸೊ ಕ ಫಿಲ್ ಫಿಲ್ಮ್ ಎಲ್ಲ ಮುಗಿಸಿ ಫಸ್ಟ್ ಕಾಪಿನ ರವಿ ಸರ್ಗೂ ಮತ್ತು ಮೋಹನ್ ಸರ್ ನೋಡಿದರು. ಅವ್ರ ಮಾತು ಅವ್ರು ಹೇಳಿದ್ದು ಒಂದೇ, ನಾವು ಈ ಸಿನಿಮಾ ಪ್ರೊಡ್ಯೂಸರು, ಈ ಸಿನಿಮಾ ಮುಂಚೆ ಈ ಕತೆ ಕೇಳಿದ್ವಿ, ದುಡ್ಡು ಹಾಕಿದ್ವಿ, ಅದೆಲ್ಲ ಬಿಟ್ಬಿಟ್ಟು ನಾವು ಈ ಸಿನಿಮಾನ ಒಬ್ಬ ಕಾಮನ್ ಆಡಿಯನ್ಸ್ ಆಗಿ ನೋಡಿದ್ವಿ ಸಂದೀಪ್. ನಾನು ನೋಡಿದಾಗ ನಮಗೆ ಸಿನಿಮಾ ಕನೆಕ್ಟ್ ಆಗ್ತಾ ಹೋಯಿತು. ಅದು ಎಸ್ಪೆಷಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಡಿಯನ್ಸಿಗೆ ಈ ಕತೆ ತುಂಬ ಕನೆಕ್ಟ್ ಆಗುತ್ತೆ. ಆಮೇಲೆ ಆಡಿಯನ್ಸಿಗೆ ಒಂದು ಮೆಸೇಜ್ ಇದೆ, ನಮಗಿದು ಈ ನಮ್ಮ ಬ್ಯಾನರಿಂದ ಈ ಥರದ್ದು ಒಂದು ಸಿನಿಮಾ ಕೊಡ್ತಿರೋ ಖುಷಿ ಇದೆ ಅಂತಂದರು. ಸೊ ಅದು ಒಂದು ನನಗೆ ತುಂಬ ಖುಷಿ ಆಯಿತು ನಮ್ಮ ಪ್ರೊಡ್ಯೂಸರ್ಸ್ ಆ ಥರ ಹೇಳಿದ್ರಿಂದ.
ಸೊ ಜನಕ್ಕೂ ಆ ಥರ ಜನಕ್ಕೂ ಆ ಫೀಲ್ ಕೊಡುತ್ತೆ ಅನ್ನೋ ನಂಬಿಕೆ ಮತ್ತು ಭರವಸೆ ಎರಡೂ ನಾನು ಕೊಡ್ತೀನಿ ಸರ್ ಒಬ್ಬ ನಿರ್ದೇಶಕನಾಗಿ.
ಫಸ್ಟ್ ಫಿಲಮ್ ಆಯ್ತು ನಿಮ್ಮದು?
ಹೌದು ಸರ್, ಹೌದು. ಇದಕ್ಕೆ ಮುಂಚೆ ತಿಥಿಗೆ ಅಸೋಸಿಯೇಟಾಗಿ ವರ್ಕ್ ಮಾಡಿದ್ದೆ.
ಹಾಂ.
ತಿಥಿಗೆ ಅಸೋಸಿಯೇಟಾಗಿ ವರ್ಕ್ ಮಾಡಿದಾಗ ಒಂದು ಸಿನಿಮಾ ಕತೆ ಮಾಡ್ಬೇಕಂದಾಗ ಇದು ಒಂದು ಕತೆ ಶುರುವಾಗಿದ್ದು ಸರ್ ಇದು.
ಇದಕ್ಕೇನಾದ್ರು ರಿಸರ್ಚು ಅಥವಾ ಏನಾದ್ರು ಕೇಸ್ ಸ್ಟಡಿ ಅಂತ ಏನಾದ್ರು ಇದೆಯಾ ಅಥವಾ ಎಲ್ಲ ಕಾಲ್ಪನಿಕ?
ಸರ್ ಎಲ್ಲ ಕಾಲ್ಪನಿಕ. ಒಂದು ವಿಷಯ ಅದು ನಾನು ಈ ಸಿನಿಮಾ ಮುಗಿಸಿ ಈಗ ರೀಸೆಂಟಾಗಿ ಒಂದು ತಿಂಗಳು ಬ್ಯಾಕು ಹಿಂಗೆ ನ್ಯೂಸ್ ಚಾನಲ್ ನೋಡ್ತಿರ್ಬೇಕಾದ್ರೆ ನಾನೇನು ಕತೆ ಮಾಡಿಕೊಂಡು ಬರೆದಿದ್ದಲ್ಲ, ಆ ಸೇಮ್ ಇನ್ಸಿಡೆಂಟು ವೆಸ್ಟ್ ಬೆಂಗಾಲಲ್ಲಿ ನಡೆದಿತ್ತು, ನಡೆದಿದೆ. ಅಂದರೆ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟಿಂದ ಏನೆಲ್ಲ ಆಗುತ್ತೆ ಅನ್ನೋದು ನನಗೆ ಸುಮ್ಮನೆ ನೋಡ್ತಾ ಇರೋದು. ನ್ಯೂಸಲ್ಲಿ ಬರ್ತಿರ್ಬೇಕಾದ್ರೆ ಈಗ ಸಿಕ್ಸ್ಟಿ ಸೆಕೆಂಡ್ಸಲ್ಲಿ ಚಿಕ್ಕ ಚಿಕ್ಕ ಇದು ಬರುತ್ತಲ್ವ, ಇದೇ ಇನ್ಸಿಡೆಂಟ್ ಸೇಮ್ ಇನ್ಸಿಡೆಂಟು ವೆಸ್ಟ್ ಬೆಂಗಾಲಲ್ಲಿ ನಡೆದಿದೆ ಸರ್ ಇದು.
ಕ್ಯಾರೆಕ್ಟರ್ ಹೆಸರು ಇಂಚರ ಅಂತ, ಅನುಷಾ.
ನಿಮ್ಮ ಹೆಸರು ಹೇಳಿ. ಹಾಂ, ಹೆಸರು ಹೇಳಿ.
ನನ್ನ ಕ್ಯಾರೆಕ್ಟರ್ ಹೆಸರು ಇಂಚರ ಅಂತ. ಸೊ ಇದರಲ್ಲಿ ನಾನು I T employee ಆಗಿರ್ತೀನಿ. ತುಂಬ ಸಿಂಪಲ್ ಲೈಫ್. ನನಗೆ ಅಜ್ಜಿ ಇರ್ತಾರೆ. ಸೊ ಅವ್ರಿಗೋಸ್ಕರ ನಾನು ಸೋಷಿಯಲ್ ಮೀಡಿಯಾಲಿ ಒಂದು ಪೋಸ್ಟ್ ಹಾಕ್ತೀನಿ. ಆ ಪೋಸ್ಟಿಂದ ಎಲ್ಲ ಕ್ಯಾರೆಕ್ಟರ್ಸಲ್ಲಿ ಹೇಗೆ ಟ್ವಿಸ್ಟ್ ಬರುತ್ತೆ ಅನ್ನೋದೇ ನನ್ನ ಕ್ಯಾರೆಕ್ಟರ್ ಇಲ್ಲಿ ಇಂಪಾರ್ಟೆಂಟ್.
ನಿಮ್ಮಿಂದಲೇ ಅನಾಹುತ.
ಹೌದು. ಸೊ ನಾನು ಹಾಕೋ ಒಂದು ಪೋಸ್ಟಿಂದ ಎಷ್ಟು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ, ಎಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬರುತ್ತೆ ಅನ್ನೋದೇ ಈ ಕತೆ ಮೂಲಕ ಹೇಳ್ತೀವಿ. ಆಮ್, ಕೊನೆಯಲ್ಲಿ ಒಂದು ಇನ್ಫ I mean message ಥರ ಕೊಡೋದೇನೆಂದರೆ, ಸೋಷಿಯಲ್ ಮೀಡಿಯಾ ಎಷ್ಟು ಎಕ್ಸ್ಟೆಂಟಲ್ಲಿ ಯೂಸ್ ಮಾಡಬೇಕು, ಅದು ಎಕ್ಸೆಸ್ ಯೂಸ್ ಆದರೆ ಅದರಿಂದ ಏನೇನು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋ ಒಂದು ಮೆಸೇಜ್ನ ನಾವು ಇದರಲ್ಲಿ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಇದು ಫಸ್ಟ್ ಸಿನಿಮಾನಾ?
ಇದು ನನ್ನ ಫಸ್ಟ್ ಸಿನಿಮಾ.
ನೀವೇನು ಇದಕ್ಕೆ ಮುಂಚೆ ಏನಾದರೂ?
ಇದಕ್ಕೆ ಮುಂಚೆ ನಾನು ಸೀರಿಯಲಲ್ಲಿ ಮಾಡ್ತಾಯಿದ್ದೆ. ಸೊ ಸಿನಿಮಾ ಅಲ್ಲಿ ಇದು ಫಸ್ಟ್ ಟ್ರೈ.
ಯಾವ ಸೀರಿಯಲ್ ಮಾಡ್ತೀರಾ?
ಕಲರ್ಸ್ ಕನ್ನಡ ಅಲ್ಲಿ ಮೂರು ಗಂಟು ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು. ಸೊ ಆ ಸೀರಿಯಲಲ್ಲಿ ನೆಗೆಟಿವ್ ಕ್ಯಾರೆಕ್ಟರ್ ಇತ್ತು. ಆ ಸೀರಿಯಲಿಂದ ಸ್ಟಾರ್ಟ್ ಮಾಡಿದ್ದು ನನ್ನ ಕೆರಿಯರ್.
ನಿಮ್ಗೆ ಹೆಂಗೆ ಅಪ್ರೋಚ್ ಆದ್ರಿ ಈ ಟೀಮಲ್ಲಿ?
ಸರ್, ಯಶಸ್ವಿ ನಾನು ಒಂದೇ ಸೀರಿಯಲಲ್ಲಿ ಮಾಡಿದವರು. ಸೊ ಇವರು ಅಪ್ರೋಚ್ ಮಾಡಿದ್ರು ನನಗೆ, ಈ ಥರ ಒಂದು ಸ್ಟೋರಿ ಇದೆ, ನಾನು ಮಾಡ್ತಾ ಇದ್ದೀನಿ, ನೀನು ಡೈರೆಕ್ಟರ್ ಸರ್ ಹತ್ರ ಪ್ರೊಡ್ಯೂಸರ್ ಸರ್ ಹತ್ರ ಬಂದು ಮಾತಾಡು ಅಂತ. ಸೊ ನನಗೆ ಕತೆ ಕೇಳಿದಾಗ ತುಂಬ ಇಷ್ಟ ಆಯಿತು. ನನ್ನ ಡೆಬ್ಯೂ ಮೂವಿ ಒಂದು ವೇಟೇಜ್ ಇದೆ ಕ್ಯಾರೆಕ್ಟರ್ಗೆ ಅಂತ ಅನ್ನಿಸ್ತು.
ಅರ್ಧ ಗಂಟೆ ಬಿಟ್ಟು ಮಾಡ್ತೀನಿ.
ಸೊ ಈ ಮೂವಿಗೆ ಒಪ್ಕೊಂಡು
ಪ್ರೆಸ್ ಮೀಟಲ್ಲಿ ಇದ್ದೀನಿ, ಅರ್ಧ ಗಂಟೆ ಬಿಟ್ಟು ಮಾಡ್ತೀನಿ.
ಬಟ್ ಇನ್ನೊಂದು Miss global.
ನಾನು ಮಾಡ್ಲಿಂಗ್ ಮಾಡ್ತೀನಿ. ಸೊ ರೀಸೆಂಟಾಗಿ ಮಿಸ್ ಗ್ಲೋಬ್ ವರ್ಲ್ಡಲ್ಲಿ ಇಂಡಿಯಾ ರನ್ನರ್ ಅಪ್ ನಾನು, twenty twenty three three months back.
ಯಾವ ಇಯರ್ ಅದು? ಹ್ಞೂ.
ಹೆಸರು ವಿಭಾ ಪ್ರಮೋದ್ ಅಂತ. ಆ್ಯಂಡ್ ಈ ಮೂವಿನಲ್ಲಿ ನಾನು ಮಾನ್ಸಿ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ಇವಾಗ ಇವ್ರು ಹೇಳ್ದಾಗೆ ಇವರು ಒಂದು ಪೋಸ್ಟ್ ಏನು ಅಪ್ಲೋಡ್ ಮಾಡ್ತಾರೆ, ಈವನ್ ನೀವು ಮೂವಿನಲ್ಲಿ ನೋಡಿದ್ರೆ ತುಂಬ ಹೊಸದಾಗಿ ಇವಾಗ ಜ ಇವಾಗಿನ ಜನ್ರೇಷನ್ ಆಲ್ಮೋಸ್ಟ್ ಇನ್ಸ್ಟಾಗ್ರಾಮು ಆ ಥರ ಅಂತ ಓಡ್ತಾ ಇದೆ. ಹಳೆ ಜನ್ರೇಷನ್ಸಲ್ಲಿ ಫೇಸ್ಬುಕ್ ಕೂಡ ಇರಲಿಲ್ಲ. ಬಟ್ ಇವಾಗ ಈ ನಮ್ಮ ಮೂವಿ ಹಳೆ ಜನ್ರೇಷನ್ನು ಹೊಸ ಜನ್ರೇಷನ್ನು ಎಲ್ಲ ಕಂಪ್ಲೀಟ್ ಫುಲ್ ಫ್ಯಾಮಿಲಿ ನೋಡೋ ಅಂಥ ಒಂದು ಮೆಸೇಜು ಎಲ್ರಿಗೂ ಅದು ರೀಚ್ ಆಗೋ ಹಂಗೆ, ಕನೆಕ್ಟ್ ಆಗೋ ಹಂಗೆ ಇರೋ ಅಂಥ ಒಂದು ಮೆಸೇಜ್ ಕೊಡುತ್ತೆ. ಅವರೊಂದು ಪೋಸ್ಟು ಏನು ಮಾಡ್ತಾರೆ ಅದು ಅವ್ರ ತಲೆನಲ್ಲಿ ಏನಿರುತ್ತೆ ಅಥವಾ ಬೇರೆ ಅದರಿಂದ ಬೇರೆಯವ್ರ ತಲೆನಲ್ಲಿ ಏನೇನು ದೃಷ್ಟಿಕೋನಗಳು ಓಡಬಹುದು ಅನ್ನೋ ಅಂಥದ್ದು ಒಂದು ಇಂಪಾರ್ಟೆಂಟ್ ಮೆಸೇಜ್ ಈ ಮೂವಿನಲ್ಲಿ ತೋರಿಸ್ತಾರೆ. ಆ್ಯಂಡ್ ಅದರಿಂದ ಒಂದೊಂದು ಪೋಸ್ಟಿಂದ ಯಾರ್ಯಾರಿಗೆ ಯಾವ್ಯಾವ ಲೈಫಲ್ಲಿ ಅವ್ರವ್ರ ಲೈಫಲ್ಲಿ ಏನೇನು ಥರ ಎಫೆಕ್ಟ್ ಆಗ್ಬೋದು ಅನ್ನೋದು ಪ್ರತಿಯೊಂದೂ ನಾನು ಫಸ್ಟ್ ಟೈಮ್ ಮೂವಿ ಅವರು ನಮಗೆ ನಿರ್ದೇಶಕರು ಕತೆ ಎಕ್ಸ್ಪ್ಲೇನ್ ಮಾಡಿದಾಗ ಯೂಶಲಿ ನಾವೊಂದು ಎಕ್ಸ್ಪೆಕ್ಟ್ ಮಾಡ್ತೀವಿ, ಟ್ವಿಸ್ಟು ನೆಕ್ಸ್ಟ್ ಹೇಗಿರುತ್ತೆ, ಇನ್ನೊಂದು ಹೇಗಿರುತ್ತೆ, ಓಕೆ ಇದಾದಮೇಲೆ ಹೀಗಾಗ್ಬೋದು ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ನಾನು ಕತೆ ಕೇಳಬೇಕಾದ್ರೆ ನನಗೆ ಶಾಕಿಂಗ್ ಆಗಿತ್ತು. ಒಂದು ಫಿಫ್ಟೀನ್ ಮಿನಿಟ್ಸ್, ಹತ್ತು ನಿಮಿಷ ಒಂದೊಂದು ಸ್ವಲ್ಪ ಹೊತ್ತು ಆದಮೇಲೆ ಓಕೆ ಹೀಗಾಗ್ಬೋದು ಅಂದರೆ ಅದರಿಂದ, ಬಟ್ ನಾವು ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿದೆ ಟ್ವಿಸ್ಟ್ಸು. ಸೊ ಇದು ನೀವೇ ನಿಮ್ಮ ತಲೆಯಿಂದ ಅಥವಾ ಯಾರೇ ಮೂವಿ ನೋಡೋಕೆ ಬಂದ್ರೂ ಏನೇ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಲೈಕ್ ಏನು ಕತೆ ಇರ್ಬೋದು ಅಂತ ತಿಳ್ಕೊಳಕ್ಕೆ ಬಂದರೆ ಅವ್ರದ್ರಿಂದ ಅವ್ರಿಗೆ ಅದು ತುಂಬ ಇಷ್ಟ ಆಗುತ್ತೆ ಪಿ ಮೂವಿ ಅನ್ನೋದು ನನ್ನ ಅಭಿಪ್ರಾಯ.
ನಿಮಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಇದರಲ್ಲಿ?
ಇದರಲ್ಲಿ ನಂದು ನಂದು ಮತ್ತು ಇಂಚರದ ಇದು ಹೆಂಗಂದರೆ ನಾಲ್ಕು ಮುಖ್ಯ ಪಾತ್ರಗಳಿದ್ದಾವೆ. ನಾಲ್ಕು ಮುಖ್ಯ ಪಾತ್ರಗಳಲ್ಲಿ ಅವ್ರದ್ದು ಒಂದು ಒಂದು ಪೋಸ್ಟು ಸೆಂಟರಲ್ಲಿದ್ದರೆ ಅವ್ರ ಲೈಫಲ್ಲಿ ಏನೇನೆಲ್ಲ ಅದರಿಂದ ಎಫೆಕ್ಟ್ ಆಗುತ್ತೆ, ಅವ್ರವ್ರ ಮತ್ತೆ ಅದರಲ್ಲಿ ಅವ್ರವ್ರು ಚೂಸ್ ಮಾಡೋದು, ಅವ್ರವ್ರು ಏನು ಹೇಳ್ತಾರೆ ಅದಕ್ಕೆ ಮಾನಸಿಕ ಪ್ರಜ್ಞೆ ಮತ್ತು ಅವ್ರ ಚಾಯ್ಸಸ್ ಹೇಗೆ ಹೇಗೆ ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ, ಪ್ರತಿಯೊಂದು ಸಣ್ಣ ಪುಟ್ಟ ಚಾಯ್ಸಸ್ ಹೇಗೆ ಹೇಗೆ ಅವ್ರದ್ರಲ್ಲಿ ದೊಡ್ಡ ದೊಡ್ಡ ಇಂಪ್ಯಾಕ್ಟ್ ಮಾಡುತ್ತೆ ಲೈಫಲ್ಲಿ ಅನ್ನೋದು ಈ ಮೂವಿನಲ್ಲಿ ನೀಟಾಗಿ ತೋರಿಸಿದ್ದಾರೆ.
ನಿಮ್ಗೆ ನಿಮ್ಗೊಂದು ಒಳ್ಳೆ ಇದಿದೆಯಾ, ಅವಕಾಶ ಇದೆ ಮುಂದಕ್ಕೆ?
ಹಾಂ, ನಾನು ಮುಂಚೆ ಇದಕ್ಕೂ ಮುಂಚೆ ಸೀರಿಯಲ್ಸಲ್ಲಿ ಮಾಡಿದ್ದೀನಿ. ಇವ್ರು ಹೇಳ್ದಾಗ ನಾನು ಅವಳು ಒಂದೇ ಮೂ ಒಂದೇ ಸೀರಿಯಲಿಂದ ಸ್ಟಾರ್ಟ್ ಮಾಡಿದ್ದು ಮೂರು ಗಂಟು ಅಂತ. ಅದು ಬಿಟ್ಟರೆ ನೆಕ್ಸ್ಟ್ ನಾನು ಕನ್ನಡತಿ, ನಮ್ಮನೆ ರಾಣಿ ಅದರಲ್ಲೆಲ್ಲ ಮಾಡಿದ್ದೀನಿ. ಸಣ್ಣ ಸಣ್ಣ ಪಾತ್ರದಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಇದು ನನ್ನ ಮೊದಲನೇ ಮೂವಿ. ಇದಾದಮೇಲೆ ಇನ್ನೂ ಒಂದು ಮೂವಿನಲ್ಲಿ ಕೂಡ ಮಾಡಿದ್ದೀನಿ, ಅದರಲ್ಲಿ ಫ್ರೆಂಡ್ ಪಾತ್ರವಾಗಿ ಮಾಡಿದ್ದೀನಿ.
ಎಲ್ಲರಿಗೂ ನನ್ನ ನಮಸ್ಕಾರ, ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಇವತ್ತು ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾ ನಾವು ಆ್ಯಕ್ಚುಲಿ ಒಂದು ಟೂ ಮಂತ್ಸ್ ಹಿಂದೆ ರಿಲೀಸ್ ಮಾಡ್ಬೇಕಂತೇಳಿ ನಮ್ಮ ನಿರ್ಮಾಪಕರು ರೆಡಿಯಾಗಿದ್ದರು. ನೀವು ಹೇಳೋದಾಗೆ ಯು ಎಫ್ ಒ ಕ್ಯೂಬ್ ಎಲ್ಲ ಅವಾಗೆ ಡೌನ್ಲೋಡ್ ಮಾಡ್ಕೊಂಡು ಬಂದ್ರು ಅವರೆಲ್ಲ. ಇಲ್ಲ ನಾವು ಹೇಳಿದ್ದೆವು, ನಾವು ಹೇಳ್ದಂಗೆಲ್ಲ ಕೇಳಿದ್ರು ಅವರು, ಸರ್ ಫ್ರೀ ವೀಕ್ದಾಗ ಮಾಡೋನು, ಫ್ರೀ ವೀಕ್ದಾಗ ಮಾಡೋನು ಅಂತೇಳಿ ಒಂದು ಡೇಟ್ ಡಿಸೈಡ್ ಮಾಡಿದ್ವಿ. ಅವಾಗೂ ನಾಲ್ಕು ವಾರ ಪಿಕ್ಚರ್ ಬಂದು ಮತ್ತೆ ಹಂಗೆ ಕಂಟಿನ್ಯೂ ಬಂತು. ಹೋದ್ಮೇಲೆ ಹೋದ ವಾರ ರಿಲೀಸ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೆವು, ಎಲ್ಲ ಡಿಕ್ಲೇರ್ ಮಾಡಿದ್ದೆವು ಹತ್ತೊಂಬತ್ತಕ್ಕೆ. ಅವಾಗೂ ಕೂಡ ಆರು ಪಿಕ್ಚರ್ ಬಂದ್ರಿಂದ ಅವಾಗೂ ಕ್ಯಾನ್ಸಲ್ ಮಾಡಿದ್ದೇವೆ. ಇನ್ನು ಕೊನೆಗೆ ಅದು ಎಷ್ಟು ದಿನ ಅಂತ ಹಾಗೆ ಇಡ್ತೀರಾ ಅಂತೇಳಿ ಈ ವಾರ ಒಂಬತ್ತಕ್ಕೆ ಯಾವುದೂ ಪಿಕ್ಚರ್ ಇಲ್ಲ ಸರ್, ಮಾಡಿಬಿಡೋಣ ಅಂತೇಳಿ ನಾವು ಡಿಸೈಡ್ ಮಾಡಿ ಒಂಬತ್ತಕ್ಕೆ ಪ್ರಸನ್ನ ಥಿಯೇಟ್ರಿಗೆ ಹೋಗಿ ನಾವು ಫಿಕ್ಸ್ ಮಾಡಿದ್ವಿ. ಯಾಕಂದ್ರೆ ಈಗ ಏನಾಗಿದೆ ಪರಿಸ್ಥಿತಿ ಸಿನಿಮಾಗಳಂದರೆ, ನಾವು ಬಿಫೋರ್ ಯಾವುದೇ ಥಿಯೇಟ್ರ್ ಹಾಕುವಂಗಿಲ್ಲ. ಈಗ ಮೊದಲಿಗೆ ನಾವು ಇಂಥ ದಿನ ಡಿಕ್ಲೇರ್ ಮಾಡ್ಬೇಕಂದ್ರೆ ಥಿಯೇಟ್ರ್ ನಾವು ಅಡ್ವಾನ್ಸ್ ಕೊಟ್ಟರೆ ಮಾತ್ರ ಥಿಯೇಟ್ರ್ ಹಾಕೋಬೋದು. ನಾವು ಬೇರೆ ಬಿ ಸಿ ಸೆಂಟ್ರ್ ಸಿಗುತ್ತೆ, ಮೇನ್ ಸೆಂಟ್ರ್ ಯಾವುದು ಸಿಗಲ್ಲ. ನಾವು ಥಿಯೇಟ್ರ್ ಡಿಕ್ಲೇರ್ ಮಾಡಲಿ ಅಂದರೆ ನಮ್ಗೆ ಮೇನ್ ಸೆಂಟ್ರ್ ಸಿಗಲ್ಲ. ಈ ಒಂದು ಒದ್ದಾಟದ ಮಧ್ಯೆ ಕೊನೆಗೆ ನಾವು ಒಂಬತ್ತನೇ ತಾರೀಕಿಗೆ ಪ್ರಸನ್ನ ಥಿಯೇಟ್ರಿಗೆ ನಾವು ರಿಲೀಸ್ ಮಾಡೋಣ ಅಂತೇಳಿ ಕನ್ಫರ್ಮ್ ಮಾಡಿದೆವು. ಬಟ್ ನಾವು ಮಾಡುವಾಗ ಅವಾಗ ಯಾವ ಪಿಕ್ಚರು ಇರಲಿಲ್ಲ. ಈಗ ಬಟ್ ಐದು ಆರು ಪಿಕ್ಚರ್ ಇದೆ. ಈಗಾಗಲೇ ಒಂದು ಮೂವತ್ತರಿಂದ ಮೂವತ್ತೈದು ಸೆಂಟ್ರ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೇವೆ. ಉತ್ತರ ಕರ್ನಾಟಕದಲ್ಲಿ ಒಂದು ಹತ್ತು ಹದಿನೈದು ಸೆಂಟ್ರ್ ಕನ್ಫರ್ಮ್ ಮಾಡಿದ್ದೇವೆ. ಇಲ್ಲಿ ಪ್ರಸನ್ನ ಮಾಡಿದ್ದೇವೆ. ಇವತ್ತು ಪಿ we are multiplex ಏನು ಸಮಸ್ಯೆ ಅಂದರೆ, ಅವರು ಬುಧವಾರವರೆಗೆ ಫೋನೇ ರಿಸೀವ್ ಮಾಡಲ್ಲ ನಮ್ದೆಲ್ಲ. ಬುಧವಾರ ಹನ್ನೆರಡು ಗಂಟೆ ನಂತರ ನಮ್ಮ ಫೋನ್ ರಿಸೀವ್ ಮಾಡ್ತಾರೆ. ಐವತ್ತು ಬಾರಿ ಕಾಲ್ ಮಾಡಿದ್ರೆ ನಮ್ಗೆ ರಿಸೀವ್ ಮಾಡಲ್ಲ ಅವರು. ಅವಾಗ ನಾವು ಬುಧವಾರ ಮಧ್ಯಾಹ್ನ ಎರಡು ಗಂಟೆಗೆ ಸರ್ ಹೇಳಿ ಸರ್ ಅಂತ ಫೋನ್ ಮಾಡ್ತಾರೆ. ಸರ್ ನಮ್ಮದು ಮಾಯೆ ಅಂಡ್ ಕಂಪನಿ ರಿಲೀಸ್ ಇದೆ, ಯಾವಾಗ ಕೊಡ್ತೀರಾ ಸರ್? ನೀವು ಗುರು ನಾಳೆ ಬೆಳಗ್ಗೆ ಹತ್ತುವರೆ ತನಕ ವೇಟ್ ಮಾಡಿ ಅಂತ ಹೇಳ್ತಾರೆ. ಗುರುವಾರ ಬೆಳಗ್ಗೆ ಹತ್ತುವರೆಗೆ ನಮ್ಗೆ ಡಿಕ್ಲೇರ್ ಮಾಡ್ತಾರೆ. ಇಲ್ಲಿ ನಾವು ಕೇಳ್ತಿರ್ತಾರೆ, ಸರ್ ಉದಯವಾಣಿಗೆ ಹಾಕ್ಬೇಕು, ನಾವು ಉದಯವಾಣಿಗೆ ಹಾಕಬೇಕು, ಯಾವ ಕೊಡಿ ಕೊಡಿ ಅಂತ ಪ್ರೊಡ್ಯೂಸರ್ ಕೇಳ್ತಿರ್ತಾರೆ. ನಾವು ಏನು ಕೊಡ್ಬೇಕು, ನಮ್ದು ಇನ್ನೂ ಡಿಕ್ಲೇರ್ ಆಗಿರಲ್ಲ. ಅವ್ರು ಕೊಡೋದು ನಮ್ಗೆ ಎರಡು ಎರಡುವರೆಗೆ ಗುರುವಾರ ಡಿಕ್ಲೇರ್ ಮಾಡ್ತಾರೆ. ಇಂಥದ್ದು ಅನೇಕ ಸಮಸ್ಯೆಗಳು. ಅದಕ್ಕೆ ನಾವು ಏನು ಮಾಡ್ತೀವಿ, ಮಲ್ಟಿಪ್ಲೆಕ್ಸಲ್ಲಿ ಸುಮ್ಮನೆ ಎಲ್ಲ ಹಾಕ್ಬಿಡ್ತೇವೆ, ನಿರ್ವಾಹ ಇಲ್ಲ. ಯಾವುದು ಮಲ್ಟಿಪ್ಲೆಕ್ಸ್ ಎಲ್ಲ ಹಾಕ್ಬಿಡ್ತೇವೆ, ಪಿ we ಆರು, ಕೋರಮಂಗಲ ಅದು ಎಲ್ಲ ಹಾಕ್ಬಿಡ್ತೇವೆ. ಕನ್ಫರ್ಮ್ ಇರಲ್ಲ ನಮಗೆ. ಆಮೇಲೆ ಅದು ನಿಮ್ಮದೇ ನಮ್ಮದು ಬುಕ್ ಮೈ ಶೋದಲ್ಲಿ ಇರುತ್ತೆ. ಬುಕ್ ಮೈ ಶೋದಲ್ಲಿ ಯಾವ್ದು ಬರುತ್ತೆ ಅದರಲ್ಲಿ ನೋಡಿ ಜನ ಬರ್ತಾರೆ. ಮೈ ಏಜಿಂಗ್ ಇದು ಮಾಯೆ ಅಂಡ್ ಕಂಪನಿ ಒಂದು ಒಳ್ಳೆಯ ಸಿನಿಮಾ. ತಮ್ಮ ಪತ್ರಕರ್ತರ ಸಹಾಯ ಈ ಸಹಕಾರ ಇರಲಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.